ಎಸ್ ಸರ್, ಅಕ್ಟೋಬರ್ 31ಕ್ಕೆ ರಿಲೀಸ್ ಆಗ್ತಿರುವಂತಹ ಕೋಣ ಸಿನಿಮಾದ ಒಂದು ಹಾಡು ತುಂಬ ಖುಷಿ ಕೊಡ್ತು. ನೀವು ಕೂಡ ಸಖತ್ತಾಗಿ ಡ್ಯಾನ್ಸ್ ಮಾಡಿದ್ರಿ, ರೀಲ್ಸ್ ಕೂಡ ಮಾಡ್ತಾ ಇದ್ದೀರಾ. ಇದ್ರ ಬಗ್ಗೆ ಹೇಳೋದಾದ್ರೆ ಸರ್?
ಈ ಸಾಂಗು ಫಸ್ಟು ಕಾರಣಕರ್ತ ಡೈರೆಕ್ಟ್ರು ಮತ್ತು ಶಶಾಂಕ್ ಶೇಷಗಿರಿ. ಇದನ್ನು ಇನ್ನಷ್ಟು ಮೆರುಗು ತಂದಿದ್ದು ನಮ್ಮ ಶರಣ್ ಸಾರು. ಬಹುಶಃ ನನಗೆ ಅವರು ಫಸ್ಟ್ ಟೈಮ್ ವಾಯ್ಸ್ ಕೊಟ್ಟಿರೋದು. ಅವ್ರಿಗೆ ಈ ಮೂಲಕ ಕೂಡ ತುಂಬ ವಿಶೇಷವಾಗಿ thanks ಹೇಳ್ತೀನಿ. ಯಾಕಂದರೆ ಅವರು ಮೂಲತಃ ಹಾಡುಗಾರರು. ಅದು ಎಷ್ಟು ಜನಕ್ಕೆ ಗೊತ್ತೋ ಗೊತ್ತಿಲ್ವೋ, ಹಿಂದೂಸ್ತಾನಿಯಲ್ಲಿ ಅವ್ರಿಗೆ ರಾಗ ಹತೋಟಿ ತುಂಬ ಚೆನ್ನಾಗಿದೆ. ಅವರು ಡ್ರಾಮಾ ಕಂಪನಿ ಆ ಬೇಸಿಂದ ಬ್ಯಾಕ್ಗ್ರೌಂಡಿಂದ ಬಂದಿರೋದ್ರಿಂದ ಅವರಲ್ಲಿ ತುಂಬ ಪಲಕುಗಳೆಲ್ಲ ಭಾಳ ಚೆನ್ನಾಗಿ ಹಿಡ್ತಾ ಇದೆ. ಈ ಸಾಂಗ್ ಹೇಳೋದ್ರಿಂದ ಒಂದು ಒಳ್ಳೆ ಮೆರುಗು ಬಂತು. ಆಮೇಲೆ ನಾಗೇಂದ್ರ ಪ್ರಸಾದ್ ಅವರು, ಇದರಲ್ಲಿ ಎಲ್ಲರೂ ಒಂದು ಅರ್ಥ ಇದೆ. ಆ ಅರ್ಥನ ಅರ್ಥ ಮಾಡ್ಕೊಂಡಿಲ್ಲ ಅಂತಂದಾಗ ಅದು ಬೇರೆ ಥರ ಕೇಳಿಸುತ್ತೆ, ದ್ವಂದ್ವ ಅರ್ಥ ಥರ ಕೇಳಿಸುತ್ತೆ, ಡಬಲ್ ಮೀನಿಂಗ್ ಥರ ಕೇಳಿಸುತ್ತೆ. ಗೂಟ ಇಟ್ಟ ಗೂಟ ಇಟ್ಟ, ಭಗವಂತನೇ ಗೂಟ ಇಟ್ಟ ಅಂದರೆ ಪ್ರತಿಯೊಬ್ಬನಿಗೂ ಇದು ಒಂದು ಸಿಂಗಲ್ ವರ್ಡಲ್ಲಿ ಹೇಳಬೇಕು. ಇಂಗ್ಲೀಷ್ ಪ್ರಾವರ್ಬ್ ಅಂದರೆ "Man proposes, God disposes." So ಇದು ಇಷ್ಟೇ ಇದು. ಇದರೊಳಗಡೆ ಒಂದು ಇಡೀ ಜೀವನದ ಒಂದು ಅರ್ಥನ ನಾಗೇಂದ್ರ ಪ್ರಸಾದ್ ಅವರು, ಶಶಾಂಕ್ ಶೇಷಗಿರಿ ಅವರು ಈ ಸಾಂಗಲ್ಲಿ ತಂದಿದ್ದಾರೆ. ಈ ಚಿತ್ರಕ್ಕೆ ಕೊರಿಯೋಗ್ರಾಫ್ ಮಾಡಿದ ಮುರುಘಾ ಅಂತ ಅವರು ನಮ್ಮ ರಿಯಾಲಿಟಿ ಶೋಲೆಲ್ಲ ಡ್ಯಾನ್ಸ್ ಪ್ರೋಗ್ರಾಮ್ ಮಾಡೋ ಅಂಥವ್ರು. ಸೊ ಅವರು ನಮಗೆ ಇದರಲ್ಲಿ ಸಿಂಪಲ್ಲಾಗಿ ಪಂಚೆ ಉಟ್ಕೊಂಡು ಡ್ಯಾನ್ಸ್ ಹೆಂಗೆ ಮಾಡ್ಬೋದು, ಆ ಥರ ಮಾಡಿಸಿ ಅದನ್ನು ಚೆನ್ನಾಗಿ ಕಾಣಂಗೆ ಮಾಡಿದ್ದಾರೆ.